ಈಗ ಮುರಿದು ಬಿದ್ದಿದ್ದಾವೆ. ಈ ಮುರಿದು ಬಿದ್ದಿದೆ ಅನ್ನೋದೇನಿದೆ, ಯದೇತೆ ಕುಲಿಶಾಗ್ರ ನಿಷ್ಠುರಾ ಗಜಾನಾಂ ದಂತಾಹ ಶೀರ್ಣಾಹ ಮಮೈತದ್ಬಲಂನ, ಇದು ನನ್ನ ಬಲ ಅಲ್ಲ, ನಾನೇನೋ ಮುರಿದು ಹಾಕದೆ ಪ್ರಹ್ಲಾದನಿಗೆ ಏನೋ ವಿಚಿತ್ರವಾದ ಶಕ್ತಿ ಇದೆ ಅಂತ ನೀನು ಭಾವಿಸಬೇಡ. ನನಗಿಷ್ಟು ಅನುಕೂಲ ಆಗುವಂತೆ ಪ್ರಕೃತಿಯ ಎಲ್ಲವೂ ಕೂಡ ಸಹಕರಿಸ್ತಾ ಇದೆ ಅಂತ ಅನ್ನುವುದು ನನ್ನ ತಾಕತ್ತಲ್ಲ. ಮಹಾವಿಪತ್ಪಾಪ ವಿನಾಶನೋಯಂ, ನೂರಾರು ತರದ ವಿಪತ್ತುಗಳು ಎದುರಾದಾಗಲೂ ಆ ವಿಪತ್ತುಗಳಿಂದ ಆಗಬಹುದಾದ ಹಾನಿಯನ್ನ ಪರಿಹರಿಸಬಲ್ಲ ಜನಾರ್ದನ ಅನುಸ್ಮರಣ ಅನುಭಾವ, ಜನಾರ್ದನನ ನಾಮದ ಸ್ಮರಣೆಯಿಂದ ಈ ಭಾವನೆಗಳು, ಅಂದ್ರೆ ನನ್ನನ್ನು ನಾನು ರಕ್ಷಿಸಿಕೊಳ್ತೇನೆ ಅನ್ನುವ ಭಾವ ಬರ್ತಾನೆ ಇಲ್ಲ ನನಗೆ. ಜನಾರ್ದನನೇ ರಕ್ಷಾ ಕವಚವಾಗಿ ನನಗೆ ರಕ್ಷಣೆಗೆ ಇದ್ದಾನೆ. ಅಯಂ ಜನಾರ್ದನಾನುಸ್ಮರಣ ಸ್ಮರಣಾನುಭಾವ, ಈ ಮಹಾವಿಪತ್ ವಿಪತ್ತಿನ ಪಾಪ ವಿನಾಶನ ಶಕ್ತಿ ಇರುವುದು ಭಗವಂತನ ನಾಮಸ್ಮರಣೆಯ ಪರಿಣಾಮ. ಅದು ಅವನ ನಾಮಸ್ಮರಣೆಯ ಪ್ರಭಾವದಿಂದ ನಾನು ಎಂಥ ವಿಪತ್ತನ್ನಾದರೂ ಕೂಡ ಅವನ ಅನುಸ್ಮರಣೆಯಿಂದ ಕಳ್ಕೊಳ್ತಾ ಇದ್ದೇನೆ. ಅಂದ್ರೆ ಅವನು ಕಳೀತಾ ಇದ್ದಾನೆ, ನಾನು ಕಳ್ಕೊಳ್ತಾ ಇದ್ದೇನೆ ಅನ್ನೋದು ಸುಳ್ಳೆ. ಯಾಕೆಂದ್ರೆ ಸರ್ವತ್ರ ವಿಷ್ಣುರ್ಜಗತಾಂ ಸನಾಥ, ಇಲ್ಲ ಜಗನ್ನಾಥನ ಸ್ಮರಣೆ ಮಾಡಿದ್ರೆ ಎಲ್ಲೋ ಒಂದು ಕಡೆಯಲ್ಲಿ ರಕ್ಷಣೆ ಆಗ್ಬೋದು, ಅರಮನೆ ಒಳಗೂ ರಕ್ಷಣೆ ಆಗ್ತಾ ಇದೆ, ಬೆಟ್ಟದ ತುದಿಯಿಂದಲೂ ರಕ್ಷಣೆ ಆಗ್ತಾ ಇದೆ, ಸಮುದ್ರದ ಆಳದಲ್ಲೂ ರಕ್ಷಣೆ ಆಗ್ತಾ ಇದೆ, ಬೆಂಕಿಯ ನಡುವಿನಲ್ಲೂ ರಕ್ಷಣೆ ಆಗ್ತಾ ಇದೆ, ದಿಗ್ಗಜಗಳು ಬಂದು ತಿವಿದಾಗ್ಲೂ ರಕ್ಷಣೆ, ಸರ್ಪಗಳು ಕಚ್ಚಿದಾಗ್ಲೂ ರಕ್ಷಣೆ. ಇದು ಹೇಗೆ ತಂದೆ? ಸರ್ವತ್ರ ವಿಷ್ಣುರ್ ಜಗತಾಂ ಸನಾಥ, ಅವನೆಲ್ಲೋ ಒಂದು ಕಡೆ ಇರುವ ವ್ಯಕ್ತಿ ಅಲ್ಲ. ನೀನು ಇಲ್ಲಿದ್ರೆ ಇಲ್ಲಿ ಮಾತ್ರ, ಇನ್ನೊಂದು ಕಡೆ ಇರ್ಲಿಕ್ಕಾಗಲ್ಲ. ನಿನ್ನ ಬಲದಿಂದ ಇನ್ಯಾರನ್ನೋ ಕಳುಹಿಸಬಹುದು ಅಥವಾ ನಿನ್ನ ಶಕ್ತಿಯ ವಿಸ್ತಾರವನ್ನ ಸ್ವಲ್ಪ ಹೆಚ್ಚಿಸಿಕೊಳ್ಬಹುದು. ಆದ್ರೆ ಅದು ಎಷ್ಟು ದಿವಸ? ವರಬಲ ಇರುವ ತನಕ. ವರಬಲ ಇರುವ ತನಕ ಇಲ್ ಬರುವ ತನಕ ಇತ್ತಾ? ಇಲ್ಲ. ಅಂದ್ರೆ ಅದು ಬಂದಿದೆ ಅಂದ್ಮೇಲೆ ಅದು ನಿಂದಲ್ಲ. ಯಾವುದು ಬಂದಿದೆಯೋ ಅದು ಹೋಗುತ್ತೆ, ಯಾವ್ದಿದೆಯೋ ಅದು ಮಾತ್ರ ಕೊನೆಯವರೆಗೆ ಇರುತ್ತೆ. ನಾರಾಯಣನಲ್ಲಿರುವಂತಹ ಗುಣಗಳು ಅದು ಎಂದೋ ಬಂದದ್ದಲ್ಲ, ಯಾರೋ ಕೊಟ್ಟದ್ದಲ್ಲ, ಹೇಗೋ ಸಂಪಾದಿಸಿದ್ದಲ್ಲ, ಅಥವಾ ಅಕಸ್ಮಾತ್ತಾಗಿ ಅದು ಯಾವುದೋ ಪೂರ್ವದ ಸತ್ಕರ್ಮದ ಫಲ ಆಗ ಫಲಿಸಿದ್ದಲ್ಲ. ಅದು ನಿರಂತರವಾದ ಕಾಲದಲ್ಲಿ ಎಲ್ಲದರ ಒಡೆತನವನ್ನ ಎಲ್ಲ ಕಾಲದಲ್ಲೂ ಹೊಂದಿರುವ ಜಗತಾಂ ಸನಾಥ ಪಿತಃ ಓ ತಂದೆ, ಸ ಜಾನೈ ಜಾನೀಹಿ ಕುರು ಪ್ರಸಾದಂ, ಇದನ್ನರಿತು ನೀನು ಸಮಾಧಾನಗೊಳ್ಳು, ಪ್ರಸನ್ನನಾಗು, ಅವನೇ ಎಲ್ಲವನ್ನ ಮಾಡುವಂಥದ್ದು. ನೈವ ವಿಧಂ ಕೋಪಮುಪೈಹಿ ರಾಜನ್, ದಯವಿಟ್ಟು ಕೋಪಕ್ಕೆ ತುತ್ತಾಗಬೇಡ. ವದಾದ್ಯನಾದೇ ಪುರುಷೋತ್ತಮೇತಿ, ವದ ಅದ್ಯ ಅನಾದೇ, ನಾದದಿಂದ ತಿಳಿಯಲ್ಪಡುವ ಅನಾದಿಯಾದ ನಾರಾಯಣ ಪರಮಪುರುಷ ಅಂತ ಒಂದು ಸರ್ತಿ ಮನಸ್ಸಿನಲ್ಲಿ ಚಿಂತಿಸಿ ಅವನಿಗೆ ಶರಣಾಗು. ಮರುಕ್ಷಣದಲ್ಲಿ ನೀನೀಗ ಏನನ್ನ ಸೋಲು ಅಂತ ಅನ್ಕೊಂಡಿದ್ಯೋ ಅದೆಲ್ಲ ಗೆಲುವಾಗ್ಬಿಡುತ್ತೆ. ಯಾವುದನ್ನ ಗೆಲುವು ಅಂತ ಅನ್ಕೊಂಡಿದ್ಯೋ ಅದು ನಿನಗೆ ತಕ್ಕದ್ದಾದ್ರೆ ಹಾಗೆ ಉಳಿದು ಹೋಗುತ್ತೆ. ಆದ್ರಿಂದಾಗಿ ನೀನು ಮೊದಲು ಸಂತುಷ್ಟನಾಗಿ ಕೋಪ ಪಕ್ಕಕ್ಕಿಟ್ಟು ನನ್ನ ಜೊತೆಗೆ ನಾನು ಹೇಳುವ ಹಾಗೆ ಪುರುಷೋತ್ತಮ ಪರಮಪುರುಷನಾಗಿ ಸಕಲ ಜೀವಜಾತಗಳನ್ನು ರಕ್ಷಿಸುವವನೇ ಅಂತ ನಿನ್ನನ್ನು ನೀನು ಪರಮಾತ್ಮನಿಗೆ ಒಪ್ಪಿಸಿಕೋ ಅಂದು ಬಿಡು. ಆಗ ಹಿರಣ್ಯಕಶಿಪು ತಕ್ಷಣವೇ ಕೋಪದಿಂದ ಜ್ವಾಲ್ಯತಾಮಸುರಾವಹ್ನಿರ್ ಅಪಸರ್ಪತ ದಿಗ್ಗಜಾಃ ವಾಯೋ ಸಮೇಧಯಾಗ್ನಿಂ ತ್ವಂ ದಹ್ಯತಾಮಿತಿ ಪಾಪಕೃತ್. ಓ ದಿಗ್ಗಜಗಳೇ, ಹೋಗಿ ಅತ್ತ, ನಿಮ್ಮಿಂದೇನು ಕೆಲಸ ಆಗಲ್ಲ. ಅವನಿಗಿನ್ನಷ್ಟು ಎನ್ಕರೇಜ್ ಮಾಡುವ ಹಾಗಿದ್ದೀರಿ ನೀವು ಹಲ್ಲು ಮುರ್ಕೊಂಡು. ನೀವಿದ್ದಷ್ಟು ಹೊತ್ತು ಅವನಿಗೆ ಧೈರ್ಯ ಜಾಸ್ತಿ ಆಗುತ್ತೆ. ನೀವಿದ್ದಷ್ಟು ಹೊತ್ತು ಅವನ ಮನಸ್ಸಿನಲ್ಲಿ ಭಗವಂತನನ್ನ ಅಂದ್ರೆ ನಾರಾಯಣ ಕಾಪಾಡ್ತಾ ಇದ್ದಾನೆ ಅನ್ನುವ ವಿಶ್ವಾಸ ಹೆಚ್ಚಾಗುತ್ತೆ. ಅವನ ವಿಶ್ವಾಸ ಹೆಚ್ಚಾದಷ್ಟು ನನಗೆ ಸಮಸ್ಯೆ. ಅಪಸರ್ಪತ ದಿಗ್ಗಜಾಹ, ಹೊರಡಿ ಅತ್ತ. ಅಸುರಾಹ ವಹ್ನಿಂ ಜ್ವಾಲ್ಯತಾಂ, ಬೆಂಕಿ ತನ್ನಿ, ಉರುಸಿರಿ, ಅವನ ಸುತ್ತ ಉರುವಲು ಹಾಕಿ ಮಧ್ಯದಲ್ಲಿ ಅವನನ್ನ ನಿಲ್ಲಿಸಿ ಸುಟ್ಟು ಬಿಡಿ. ಓ ಗಾಳಿಯೇ, ವಾಯೋ, ಅಗ್ನಿಂ ಸಮೇಧಯ, ನೀನು ಆ ಬೆಂಕಿಯನ್ನು ಹೆಚ್ಚಿಸು. ತ್ವಂ ದಹ್ಯತಾಮಿತಿ ಪಾಪಕೃತ್, ಓಂ ಪಾಪಿ ಸುಟ್ಟು ಹೋಗು ನೀನು. ತ್ವಂ ನೀನು ಪಾಪಕೃತ್, ನೀನು ಸುಟ್ಟು ಹೋಗು. ನೀನು ನನಗೆ ಮಗನೇ ಅಲ್ಲ, ನಿನಗೆ ನನಗೂ ಏನು ಸಂಬಂಧವೇ ಇಲ್ಲ ಅಂತ ಸಿಟ್ಟಿನಿಂದ ಮಗ ನನಗೆ ಪುರುಷೋತ್ತಮ ಜನಾರ್ದನ ಅಂತ ಕೂಗು ಅಂತ ಹೇಳ್ತೀಯ ನೀನು. ಸುಡ್ಲಿಕ್ ನೀನ್ ಹೇಗಿದ್ರೆ ತಾನೇ ನನಗೆ ಹೇಳ್ಬೇಕು, ಇರ್ಲೇಬಾರ್ದು, ಸುಟ್ಬಿಡಿಯಿಂದ.
ಪರಾಶರ ಉವಾಚ ಮಹಾಕಾಷ್ಠಚಯೇ ಛನ್ನಂ ಅಸುರೇಂದ್ರ ಸುತಂ ತತಃ ಪ್ರಜ್ವಾಲ್ಯ ದಾನವಾವಹ್ನಿಂ ದದುಃ ಸ್ವಾಮಿ ಚೋದಿತಾ. ಸ್ವಾಮಿ ಚೋದಿತಾಃ ರಾಕ್ಷಸಾಃ, ಹಿರಣ್ಯಕಶಿಪುವಿನಿಂದ ಪ್ರೇರಿತರಾದಂತಹ ರಕ್ಕಸರೆಲ್ಲರೂ ಕೂಡ ರಾಜನ ಆಣತಿಯನ್ನ ತಲೆಯಲ್ಲಿ ಹೊತ್ತು ಪ್ರಹ್ಲಾದನನ್ನು ಕಟ್ಟಿಗೆ ರಾಶಿಯ ಮಧ್ಯದಲ್ಲಿ ಇಟ್ಟು ಬೆಂಕಿ ಕೊಟ್ಟರು. ಮಹಾಕಾಷ್ಠಚಯೇ, ಸ್ವಲ್ಪ ಅಲ್ಲ, ಚೂರಾದ್ರೆ ಎಲ್ಲಿಂದ ತಪ್ಪಿಸ್ಕೊಳ್ತಾನೆ, ಅವನಿಗೆ ಮೇಲ್ನವನಿಗೆ ಸ್ವಲ್ಪ ಜಾಸ್ತಿ ಶಕ್ತಿ ಇದ್ದ ಹಾಗಿದೆ, ಅವನೂ ಸುಟ್ಟು ಹೋಗುವಷ್ಟು ದೊಡ್ಡ ಕಾಷ್ಟದ ರಾಶಿ ಹಾಕಿ, ಅವನಿಗೆ ಗೊತ್ತಿಲ್ಲ ಅಗ್ನಿಯೇ ಅವನು ಅಂತ. ಅಗ್ನಿಯಲ್ಲಿ ಅಗ್ನಿಯಾಗಿರುವವನನ್ನ ಅಗ್ನಿಯಿಂದ ದಹಿಸುವುದು ಹೇಗೆ? ಮಹಾಕಾಷ್ಠಚಯ, ಕಾಷ್ಠ ಅಂದ್ರೆ ಕಟ್ಟಿಗೆ, ದೊಡ್ಡ ಕಟ್ಟಿಗೆ ರಾಶಿಯ ಮಧ್ಯದಲ್ಲಿ ಆತನನ್ನು ಹೂತು ಬೆಂಕಿಯನ್ನ ಕೊಟ್ರು. ಕೊಟ್ರೆ ಏನಾಯ್ತು? ಪ್ರಹ್ಲಾದ ಪ್ರಹ್ಲಾದ ಉವಾಚ ತಾತೈಷ ವಹ್ನಿಪವನೇರಿತೋಪಿ ನಮಾಂ ದಹ್ಯ ದಹತ್ಯತ್ರ ಸಮಂತತೋಹಂ ಪಶ್ಯಾಮಿ ಪದ್ಮಾಸ್ತರಣಾಸ್ತರಣಾನಿ ಸ್ತೃತಾನಿ ಶೀತಾನಿ ಸರ್ವಾಣಿ ದಿಶಾಮುಖಾನಿ. ಅಪ್ಪ, ಗಾಳಿ ಬೀಸಿದ್ರು ಬೆಂಕಿಯ ಜ್ವಾಲೆಗಳು ಸುತ್ತ ನನ್ನನ್ನ ಸವರಿದ್ರು, ಅದು ಎಷ್ಟು ಧಗ ಧಗ ಅಂತ ಉರಿತಾ ಇದ್ರು. ನಮಾಂ ದಹ್ ದಹತಿ ಸಮಂತತಃ, ಹತ್ತು ದಿಕ್ಕುಗಳನ್ನು ವ್ಯಾಪಿಸಿಕೊಂಡು ಬೆಂಕಿ ಉರಿತಾ ಇದ್ರು ಕೂಡ ನನ್ನನ್ನದು ಸುಡುವುದಿಲ್ಲ. ಪಶ್ಯಾಮಿ ಪದ್ಮಾಸ್ತರಣಾಸ್ತೃಣಾನಿ, ಎಲ್ಲ ದಿಕ್ಕುಗಳಲ್ಲೂ ತಾವರೆಯ ಎಲೆಗಳನ್ನ ಪದ್ಮಾಸ್ತರಣಾನಿ ಹರಡಿದಂತೆ ಕಾಣಿಸ್ತಾ ಇದೆ. ಈ ಬೆಂಕಿ ಶೀತಾನಿ ಸರ್ವಾಣಿ ದಿಶಾಮುಖಾನಿ, ಎಲ್ಲ ಜ್ವಾಲೆಗಳು ಬಂದು ನನ್ನನ್ನು ಮುಟ್ಟುವಾಗ ತಣ್ಣಗಿನ ಬೆಂಕಿ ನನ್ನನ್ನ ಸವರ್ತಾ ಇದೆ ಅಂತ ಅನ್ನಿಸ್ತಾ ಇದೆ. ಬೆಂಕಿಯ ಬಣ್ಣ ಕಾಣಿಸ್ತಿದೆ, ಬೆಂಕಿಯ ಬಿಸಿ ಕಾಣಿಸ್ತಿಲ್ಲ. ಇದು ಅಗ್ನಿಸಿದ್ಧಿಯಾದಾಗ ಅದನ್ನ ಉಪಯೋಗಿಸುವ ರೀತಿ ಅಂತ. ಅವನಿಗೆ ಬೆಂಕಿಯಲ್ಲಿ ಭಗವಂತನಿದ್ದಾನೆ ಅನ್ನುವ ಸ್ಪಷ್ಟ ಚಿತ್ರಣ ಇದ್ದದ್ರಿಂದ ಭಗವಂತನ ಅವ ಭಗವಂತ ಅವನ ವಿರುದ್ಧ ಇಲ್ಲ, ಅದರಿಂದಾಗಿ ಅವನ ಸಾಮರ್ಥ್ಯ ಸುಡುವುದೇ ಆಗಿದ್ರು ಕೂಡ ಅಗ್ನಿಯಲ್ಲಿದ್ದಾಗ ಅವನನ್ನು ಸುಡಬಾರದು ಅಂತ ಸಂಕಲ್ಪಿಸಿದಾಗ, ಹೇಗೆ ಜ್ಞಾನಾನಂದಮಯವಾದ ಶರೀರ ಇರುವ ಭಗವಂತ ಜ್ಞಾನಾನಂದ ಶರೀರ ಈ ಕಣ್ಣಿಗೆ ಕಾಣದೇ ಇದ್ರು ಕಾಣಿಸ್ಬೇಕು ಅಂತ ನಮಗೆಲ್ಲ ಕರುಣೆಯನ್ನು ತೋರುವುದಕ್ಕೋಸ್ಕರ ಕೃಷ್ಣಾವತಾರದಲ್ಲಿ ರಾಮಾವತಾರದಲ್ಲಿ ಬೆಳೆದಂತೆ ಉಳಿದಂತೆ ಗಾಯಗೊಂಡವನಂತೆ ಮನುಷ್ಯರು ಅನ್ನುವ ಭಾವನೆ ಇದ್ದು ಅದರಿಂದ ಅವರು ತಿದ್ದಿಕೊಂಡು ಎತ್ತರಕ್ಕೆ ಏರ್ಲಿಕ್ಕಾಗುವಂತೆ, ದುಷ್ಟರು ಇವನು ಭಗವಂತನೇ ಅಲ್ಲ, ಇವನು ಸಾಮಾನ್ಯ ಮನುಷ್ಯ ಅಂತ ಭಾವಿಸಿ ಅವರ ದಾರಿಯನ್ನು ಹಿಡಿಯುವಂತೆ ಎಲ್ಲ ರೀತಿಯಿಂದಲೂ ಕರುಣೆ ತೋರಿ ಮಾನುಷ ರೂಪವನ್ನ ಪ್ರಕಟಿಸಿದಂತೆ ಇಲ್ಲೂ ಅವನ ಅಸಾಧಾರಣವಾದ ಗುಣವನ್ನ ನೆನಪಿಸಿಕೊಂಡು ಹೇಳ್ತಾ ಇದ್ದಾರೆ. ತ್ರೈಲೋಕ್ಯಮೇತತ್ ಸಕಲಂ ಯತೋ ಭೂತ್ ವಿಷ್ಣುಂ ಸಹಿಷ್ಣುಂ ಪ್ರಭವಿಷ್ಣುಮೀಡ್ಯಂ ಅಲಂಕರಿಷ್ಣುಂಚ ವಿಜಿಷ್ಣುಮೇನಂ ಸ್ಥಾಸ್ನುಂ ಪುನಸ್ತೌಮಿ ಸದಾ ಸದಾತಂ. ಯತಃ ತ್ರೈಲೋಕ್ಯಮೇತತ್ ಸಕಲಂ ಅಭೂತ್, ಸಕಲಂ ತ್ರೈಲೋಕ್ಯಂ, ಲೋಕದ ಎಲ್ಲ ಸಂಗತಿಗಳು ಕೂಡ ಮೂರು ಲೋಕಗಳ ವ್ಯಾಪ್ತವ ವ್ಯಾಪ್ತಿಯಿಂದ ಕೂಡಿದ ಅಷ್ಟು ವಸ್ತುಗಳು, ವ್ಯಕ್ತಿಗಳು, ಭೂತಗಳು, ಜಾತಗಳೆಲ್ಲವೂ ಕೂಡ ಯಾರಿಂದಾಗಿ ಉಂಟಾಯಿತೋ ಅಂತಹ ವಿಷ್ಣುವನ್ನು, ಸಂಸಾರ ವಿಷವನ್ನು ಕಳೆಯುವ ವೈದ್ಯನನ್ನು, ಜಿಷ್ ಸಹಿಷ್ಣುಂ ಎಲ್ಲವನ್ನು ನಮ್ಮ ಭಕ್ತರ ಅಪರಾಧಗಳ ಪಟ್ಟಿಯನ್ನೇ ಕಣ್ಣ ಮುಂದೆ ಸದಾ ಇಟ್ಟುಕೊಂಡಿದ್ರು ಆವೇಗಕ್ಕೊಳಗಾಗದೆ ಸಹಿಸಿಕೊಂಡವನನ್ನು, ಆದರೆ ಅದನ್ನ ಸಮಯಕ್ಕೆ ಸರಿಯಾಗಿ ಶಿಕ್ಷಿಸಬೇಕು, ಉದ್ಧರಿಸಬೇಕು, ದಾರಿಗೆ ತರಬೇಕು ಅಂತಂದಾಗ ಅದನ್ನು ನಡೆಸುವ ಪ್ರಭಾವಶಾಲಿ ಸಾಮರ್ಥ್ಯ ಇರುವವನನ್ನು, ಈಡ್ಯಂ ಈಡಸ್ತುತವು ಎಲ್ಲರಿಂದಲೂ ಸ್ತುತಿಗೆ ಯೋ ಸ್ತುತಿ ಹೊಂದಲು ಯೋಗ್ಯನಾದವನನ್ನು, ಅಲಂಕರಿಷ್ಣುಂ ಅಲಂಕರಿಷ್ಣುಂ ಇಡೀ ಜಗತ್ತಿಗೆ ಚಂದವನ್ನು ಕೊಟ್ಟವನನ್ನು, ಆಯಾ ವಸ್ತುವಿನ ಸೌಂದರ್ಯವನ್ನು ಅಲ್ಲಲ್ಲಿ ಇಟ್ಟು ಅವುಗಳಿಗೆ ಅರ್ಥವನ್ನ ನೀಡಿದವನನ್ನು, ವಿಜಿಷ್ಣುಂ ವಿವಿಧ ರೀತಿಯಿಂದ ಪ್ರತಿಯೊಬ್ಬರಲ್ಲೂ ಇರುವ ಗುಣಗಳಿಂದ ಪ್ರತಿಯೊಂದನ್ನು ಗೆದ್ದವನನ್ನು, ಏನಂ ಸ್ಥಾಸ್ನುಂ ಸ್ಥಾವರದಲ್ಲಿ ತುಂಬಿಕೊಂಡು ಅವುಗಳ ನಿಯಮನವನ್ನು ಮಾಡುವಂತಹ ಶಾಶ್ವತವಾದ ತತ್ವವನ್ನು ಪುನಃ ಪುನಃ ಮತ್ತೆ ಮತ್ತೆ ಸ್ತೌಮಿ ಸದಾ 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 ಆವಾಗಾವಾಗ ನಿರಂತರ ಸ್ತೌಮಿ ಸ್ತುತಿಸುತ್ತೇನೆ ಅಂತ ಪ್ರಹ್ಲಾದ ಪ್ರಾರ್ಥನೆ ಮಾಡ್ತಾನೆ. ತುಂಬಾ ಸುಂದರವಾದ ಪ್ರಾರ್ಥನೆ ಇದು. ಇದರಲ್ಲಿ ಹೇಳ ಹೇಳದೆ ಉಳಿದ ಗುಣವೇ ಇಲ್ಲ ಒಂದು ರೀತಿಯಲ್ಲಿ. ಬದುಕಿನುದ್ದಕ್ಕೂ ನಮಗೆ ಅಪಾಯಗಳು ಬಂದಾಗ ಹೇಳಿಕೊಳ್ಬೇಕಾದಂತಹ ಮಾತು. ಅಪಾಯ ಒದಗಿದಾಗ ತ್ರೈಲೋಕ್ಯಮೇ ತತ್ ಸಕಲಂ ಯಥೋಭೂತ್, ಎಲ್ಲ ನಿನ್ನಿಂದ ಆಗುವುದಾದ್ರಿಂದಾಗಿ ಇದು ನಿನ್ನಿಂದಲೇ ಆಗುವುದು ಅಂತ. ಸಹಿಸುವ ಶಕ್ತಿ ಕೊಡು, ವಿಷವನ್ನ ಕಳೆಯುವ ಶಕ್ತಿ ಕೊಡು, ಮಾತಿನಲ್ಲಿರುವ ವಿಷವನ್ನ ನೀಗುವ ಶಕ್ತಿ ಕೊಡು, ಎದುರುಗಡೆ ಇರುವವನ ಸಾಮರ್ಥ್ಯವನ್ನು ಗೆಲ್ಲುವ ಶಕ್ತಿ ಕೊಡು, ಎಲ್ಲದರಲ್ಲೂ ಇರುವ ಚಂದವನ್ನು ಕಾಣುವ ಶಕ್ತಿ ಮತ್ತು ಅದರಲ್ಲಿ ಚ ಅದನ್ನು ಇನ್ನಷ್ಟು ಚಂದ ಕಾಣಿಸುವ ಶಕ್ತಿಯನ್ನು ಕೊಡು. ಎಲ್ಲವನ್ನು ಗೆದ್ದು ಆ ಗೆಲುವಿನ ಅಹಂಕಾರಕ್ಕೆ ಬೀಗದೆ ನಿನಗೆ ಶರಣಾಗುವುದಕ್ಕೆ ಬೇಕಿರುವ ಸ್ಥಿರತೆಯನ್ನ ಕೊಡು ಅಂತ ಪಾ ಪ್ರಾರ್ಥನೆ ಮಾಡುವ ರೀತಿ ಅತ್ಯಂತ ಅದ್ಭುತ. ಯಾವಾಗಲೂ ಈ ಪ್ರಾರ್ಥನೆ ನಮಗೆ ಜೀವನದಲ್ಲಿ ಉಪಕಾರಕ್ಕೆ ಬರುವಂಥದ್ದು, ಉಪಯೋಗಕ್ಕೆ ಸಿಗುವಂಥದ್ದು. ಅಂತಹ ಸುಂದರವಾದ ಪ್ರಾರ್ಥನೆಯನ್ನ ಈ ಪದ್ಯದಲ್ಲಿ ಮಾಡಿದ್ದಾರೆ. ಓ, ಆ ಪ್ರಾರ್ಥನೆ ಶ್ಲೋಕ ಇಲ್ಲಿ ಇಲ್ಲವೇ ಇಲ್ಲ ಪದ್ಯದಲ್ಲಿ. ಸರಿ. ತ್ರೈಲೋಕ್ಯಮೇತತ್ ಸಕಲಂ ಯತೋ ಭೂತ್ ವಿಷ್ಣುಂ ಸಹಿಷ್ಣುಂ ಪ್ರಭವಿಷ್ಣುಮೀಡ್ಯಂ ಅಲಂಕರಿಷ್ಣುಂಚ ವಿಜಿಷ್ಣುಮೇನಂ ಸ್ಥಾಸ್ನುಂ ಪುನಸ್ತೌಮಿ ಸದಾ ಸದಾ ತಂ ಅಂತ ಆ ಪದ್ಯ. ಬಹುನಾತ್ರ ಕಿಮುಕ್ತೇನ ಸ ಏವ ಜಗತಾಂ ಪತಿ ಸಕರ್ತಾ ಚ ವಿಕರ್ತಾ ಚ ಸಂಹರ್ತಾ ಪರಮೇಶ್ವರ. ಪರಮ ಈಶ್ವರನಾದ ಪರಮಾತ್ಮನೇ ಎಲ್ಲವನ್ನು ಮಾಡ್ತಾನೆ. ಬಹುನಾ ಕಿಮುಕ್ತೇನ, ಎಷ್ಟು ಅಂತ ಹೇಳುದು, ಏನು ಅಂತ ಹೇಳುದು ಅವನ ಬಗ್ಗೆ. ಅವನೇ ಇಡೀ ಜಗತ್ತಿಗೆ ಪಾಲಕ ಶಕ್ತಿ, ಅವನೇ ಕರ್ತ, ನಡೆ ಆರಂಭಿಸುವವನು ಅವನೇ, ವಿಕರ್ತ ಮುಗಿಸುವವನು ಅವನೇ, ಸಂಹರ್ತ ಕೊನೆಗಾಣಿಸುವವನು ಅವನೇ. ಅಂದ್ರೆ ಒಂದೊಂದು ಕೆಲಸ ಆಗುವಾಗ ಅಲ್ಲಲ್ಲಿ ಕೆಲವು ಮುಗಿಸುವುದಿದೆ, ಅದು ವಿಕರ್ತ. ಅಥವಾ ವಿಶಿಷ್ಟವಾದ ರೀತಿಯಲ್ಲಿ ಆ ಕಾರ್ಯ ನಡಿಬೇಕಿರುತ್ತೆ, ಅದು ವಿಕರ್ತ. ಕೊನೆಗೆ ಸಮಗ್ರ ಸಂಹಾರ ಮಾಡ್ಬೇಕಿರುತ್ತೆ, ಸಂಹರ್ತ. ಕಾಪಾಡ್ತಾನೆ, ಹುಟ್ಟಿಸ್ತಾನೆ, ಹುಟ್ಟಿದ ಒಂದು ಅಂಶದಲ್ಲಿ ಅದನ್ನು ಮುಗಿಸ್ಬೇಕು ಅಂತಿದ್ದಾಗ ವಿಕರ್ತ, ಎಲ್ಲವನ್ನು ಮುಗಿಸ್ಬೇಕು ಅಂತಾದಾಗ ಸಂಹರ್ತ. ಹೀಗೆ ಪರಮೇಶ್ವರನಾದ ಪರಮಾತ್ಮ ಏನ್ ಮಾಡ್ತಾನೆ ಅಂತ ಏನ್ ಹೇಳೋದು? ಅವನು ಎಲ್ಲನೂ ಮಾಡ್ತಾನೆ. ಅವನು ನಮ್ಗೆ ಮಾಡಿದ್ದು ಅಂತ ಏನೆಲ್ಲ ಕಾಣುತ್ತೋ ಅದೆಲ್ಲ ಅವನಿಂದನೇ ಆದದ್ದು ಅಂತ ಇಷ್ಟು ಚಿಂತಿಸುವ ಪದ್ಯದ ಭಾವವನ್ನು ನಾವು ಈ ಪದ್ಯದಲ್ಲಿ ನೋಡಿದ್ವಿ. ಮತ್ತೆ ಮುಂದೆ ನ ಸಭೋಕ್ತ ಭೋಜ್ಯಮೇತ್ತಿ ಮಪ್ಯೇಷ ಅಂತ ಮುಂದಿನ ಪದ್ಯ ಇದೆ. ನಾಳೆಯ ಚಿಂತನೆಯಲ್ಲಿ ಅನುಸಂಧಾನ ಮಾಡೋಣ. ಶ್ರೀ ಹರಿಪ್ರೇತಾಂ ಶ್ರೀಕೃಷ್ಣಾರ್ಪಿತಮಸ್ತು.